ರಾಜ್ಯಪಾಲರು ಆದೇಶವೋ ಪ್ರೆಸಿಡೆಂಟ್ ಅಲ್ಲಿ ಹೈಕೋರ್ಟ್ ನಲ್ಲಿ ಅರ್ಜೀ ಸಲ್ಲಿಸಿದ್ದೀವಿ ಪಿಟಿಷನ್ ಆಗಿ ಹೂಚೆ ಆಗೋದು ಹಾ ಳಿಸ್ತಾ ಇಲ್ವಾ петиશન ಹಾಕಿದೀವಿ ಈ пеटीशनನಲ್ಲಿ ವಾಷಿಕೆ ಮತ್ತು ಇನ್ರಿ ರಿಲೀಫ್ ಕೂಡ ಕೇಳಿದೀವಿ ಈ пеटीशन ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನಮ ಪರವಾಗಿ अभिषेक ಕೋಲು ಸಿಂಗ್ ಕೂಡ ತಾಯ್ತಾ ಇರುತ್ತೆ ಅವರು ಕೂಡ ತಾಯ್ತಾ ಆಗಿ ಆಡಿ ಸಂಕಟ

ಮಂತ್ರಿಯಾಗಿ ನಲವತ್ತು ವರ್ಷಗಳಾಗ್ತದೆ ಸಾವಿರದ ಒಂಬೈನೂರ ಆಗಸ್ಟ್ ಹದಿನೇಳನೇ ತಾರೀಕು ನಲವತ್ತು ವರ್ಷಗಳಲ್ಲಿ ಯಾವುದೇ ಕಪ್ ಚುಕ್ಕಿ ಇಲ್ಲ ನನ್ನ ರಾಜಕೀಯ ಜೀವನಕ್ಕೆ ನನ್ನ ದುಷ್ಟ ಅದು ನಿಮಗೂ ಗೊತ್ತಿದೆ ಈ ರಾಜ್ಯದ ಜನತೆ ಗೊತ್ತಿದೆ

ಯಾವ ಕೇಳೋ ನಾನು ಹೇಳಿ ಮುಗಿಸೋ ಒಂದು ಆಮೇಲೆ ಕೇಳಬೇಕು ನೋಡಮ್ಮ ನಾನು ಹೇಳ್ಬಿಡ್ತೇನೆ ಸೊ ನಾನು ನಮ್ಮ ರಾಜಕೀಯ ಜೀವನ ಕೆರೆದ ಪುಸ್ತಕ ಇದ್ದಾಗಿ ಈ ರಾಜ್ಯದ ಜನರಿಗೆ ಗೊತ್ತಿದೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ ಮಾಡಿಲ್ಲ ಮಾಡೋದು ಇಲ್ಲ ਰਾਜ ਬੋਨ ਉਹਨਾਂ ਉਪਯੋਗ ਕਰਨ ਨੂੰ ਬੀਜੇਪੀ ਉਹ ਜਿਹੜੀ ਇਸ ਤੋਂ ਕੇਂਦਰ ਸਰਕਾਰ ਤੋਂ ਛੱਡੇ ਨੂੰ ਮੰਨਦਾ ਹੈ ਕਿ ਉਸੇ ਬੜੀ ਵਿਖੋਤ ਜਿਹੜੀ ਰਾਜ ਕੀ ਦੂਰ ਦੇਸ਼ ਦੀ ਨਹੀਂ ਉਹ ਮਾਰਦਾ ਹੈ ਬੀਜੇਪੀ ਸਰ ਸਿਰ ਤੇ ਵੱਟਾ ਮਾਰਦੀ ਦਰ ਸਿਰ ਤੇ ਵੱਟਾ ਰਾਜਨਾਮਾ ਕੋਲ ਬੋਲ ਰਾਜਨੀਤੀ ਬੱਟੇ ਮਾਰਦਾ ਰਾਜਕੀਏ ਦੂਰ ਦੇਸ਼ ਦੀ ਤਾਂ ਮਾਰਦਾ ਹੀ ਤਾਂ ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಲೀಗಲ್ ಫೈಟು ಕೂಡ ಮಾಡ್ತೀವಿ ಪೊಲಿಟಿಕಲ್ ಫೈಟು ಕೂಡ ನಾವು ಇಲ್ಲ ಡೆಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರಿಗೆ ಬಂದಿದ್ದ ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ನೀವ್ ಭಾಳ ಡೆಲ್ ಕಾಣಿಸ್ತಾ ಇನ್ಯಾಕೆ ಡೆಲ್ ಕಾಣಿಸ್ತಾ ಇದೆಯಲ್ಲ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ ಹೋರಾಟ ಮಾಡೋದು ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ ನಿತ್ಯ ನಿರಂತರವಾಗಿ ಮಾಡ್ಕೊಂಡಿದ್ದೀನಿ ಹಿಂದಿನೂ ಮಾಡಿದ್ದೀನಿ ಈಗಲೂ ಮಾಡ್ತೀನಿ ಮುದ್ದೆನೂ ಮಾಡ್ತೀನಿ ಯಾಕಂದರೆ ಅವ್ರಿಗೆ ಭಯ ಯಾಕೆ ನಾನು ಬಡವ್ರ ಪರವಾಗಿ ಅನೇಕ ಗ್ಯಾರಂಟಿಗಳು ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡೋದ್ರಲ್ಲ ಏನು ತಿಳ್ಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುದ್ದಿಸಿದ್ರು ಇಡೀ